ರಾಜ್ಯದಲ್ಲಿ ರಂಗೇರಿದ ರಾಜ್ಯಸಭಾ ಚುನಾವಣೆ ಕಾವು. ಫೆಬ್ರವರಿ ಇಪ್ಪತ್ತೇಳಕ್ಕೆ ನಾಲ್ಕು ಸ್ಥಾನಗಳಿಗೆ ನಡೆಯಲಿರುವ ಮತದಾನ. ಐದನೇ ಅಭ್ಯರ್ಥಿ ಸ್ಪರ್ಧೆಯಿಂದ ಕೈಗೆ ಅಡ್ಡ ಮತದಾನದ ಆತಂಕ. ಸಿದ್ದರಾಮಯ್ಯ ಖಾನ್ಗೆ ನೌಕರರಿಗೆ ಸಂಬಳ ಕೊಡಲು ದುಡ್ಡಿಲ್ಲ. ಅನಂತಕುಮಾರ್ ಹೆಗಡೆ ಹೇಳಿಕೆಗೆ ಸಿದ್ದರಾಮಯ್ಯ ತಿರುಗೇಟು. ಹೆಗಡೆ ಲೋಕಸಭಾ ಸದಸ್ಯರಾಗಲು ನಾಲಾಯಕ್ ಎಂದ ಸಿಎಂ. ಸಿದ್ದರಾಮಯ್ಯ ವಿರುದ್ಧ ಅನಂತಕುಮಾರ್ ವಾಗ್ದಾಳಿ ವಿಚಾರ. ಹೆಗಡೆಯರನ್ನ ಮೆಂಟಲ್ ಆಸ್ಪತ್ರೆಗೆ ಸೇರಿಸಬೇಕು. ಸಂಸದರ ವಿರುದ್ಧ ಸಚಿವ ಎಂಬಿ ಪಾಟೀಲ್ ಆಕ್ರೋಶ. ಪ್ರಿಯಾಂಕ್ ಖರ್ಗೆ ಯಾವ ಖಾತೆ ಸಚಿವರು ಅಂತ ಯಾರಾದರೂ ಹೇಳ್ತಾರಾ? ಎಲ್ಲದಕ್ಕೂ ಅಡ್ಡ ಬರೋ ಸಚಿವರು ಅಂತಾರೆ. ಪ್ರಿಯಾಂಕ್ ಖರ್ಗೆ ವಿರುದ್ಧ ಮಾಜಿ ಶಾಸಕ ರಾಜುಗೌಡ ವಾಗ್ದಾಳಿ. ಲೋಕಸಭೆ ಬಳಿಕ ಬಿಜೆಪಿಯಲ್ಲಿ ಬದಲಾವಣೆ ವಿಚಾರ. ಬಿಜೆಪಿಯವರು ಎಲ್ಲಿ ಕೊಡಬೇಕು ಅಲ್ಲಿ ಕುಳಿತಿದ್ದಾರೆ. ಈಗ ಬದಲಾವಣೆ ಪ್ರಶ್ನೆಯೇ ಇಲ್ಲ ಎಂದ ಸವದಿ.